ನಾರಾಯಣ ಸ್ವಾಮಿ ಅವರೇ, Narayana Swamy ಪ್ರಮಾಣ ವಚನ ಕೇಳಿಸ್ಕೊಂಬಿಡಿ, ಇಲ್ಲಿ ಕೇಳಿಸ್ಕೊಂಬಿಡಿ.
Charge sheet sir, charge sheet ಅಲ್ಲಿ ನಾವ್ ಹೇಳ್ತಿದೀವಿ, charge sheet is not evidence.
Narayana Swamy ಅವರೇ, ನಾರಾಯಣ ಸ್ವಾಮಿ ಅವರೇ, ಪ್ರಮಾಣ ವಚನ ಬೋಧಿಸಿ ಕಲಂ 164/1 CrPC ಅಡಿಯಲ್ಲಿ ಹೇಳಿಕೆಯನ್ನು ತೆರೆದ ನ್ಯಾಯಾಲಯದಲ್ಲಿ ಇನ್ ಕ್ಯಾಮೆರಾ ಪ್ರೊಸೀಡಿಂಗ್ ನಲ್ಲಿ ದಾಖಲಿಸಿಕೊಳ್ಳಲಾಯಿತು. ಅಲ್ಲಿ ಹೇಳಿರೋ ಸ್ಟೇಟ್ಮೆಂಟ್ ಇದು ಪುನೀತ್, ಸ್ಟೇಷನ್ ಒಳಗಡೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಅಲ್ಲ ಇದು.
ನಿಮ್ಗೆ ಇನ್ನೊಂದ್ ಗೊತ್ತಾ ಸರ್? ಸರ್ ಒಂದ್ ನಿಮಿಷ ಸರ್, ಈಗ ಕರೆಕ್ಟ್ ಸರ್, ಕರೆಕ್ಟ್ ಕರೆಕ್ಟ್, ನೀವ್ ಹೇಳೋದ್ ಕರೆಕ್ಟ್ ಸರ್. ಕೇಳಿ, 164 ಸ್ಟೇಟ್ಮೆಂಟ್ ಜಡ್ಜ್ ಮುಂದೆ ಕೊಡ್ತಕ್ಕಂಥದ್ದು.
ಹಾ
ನೀನು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ನಿನ್ನನ್ನ ಎನ್ಕೌಂಟರ್ ಮಾಡಿಸ್ಬಿಡ್ತೀನಿ, ನಿನ್ ಗಂಡನ ಮೇಲೆ ಕೇಸ್ ಹಾಕ್ತೀನಿ, ನಿನ್ ಮಕ್ಳ ಮೇಲೆ ಕೇಸ್ ಹಾಕ್ತೀನಿ, ನೀನ್ ಇದೇ ತರ ಹೇಳ್ಬೇಕು ಅಂತ ಸ್ಕ್ರಿಪ್ಟ್ ಮಾಡ್ಬಿಟ್ಟು ಜಡ್ಜ್ ಮುಂದೆ ನಿಲ್ಲಿಸ್ತಾರೆ.
ಹ್ಮ್
ಆದ್ರೆ ಆ 164 ಸ್ಟೇಟ್ಮೆಂಟ್ ಕೊಟ್ಟಂತವ್ರು ನೆಕ್ಸ್ಟ್ ಬಂದು ಇವಾಗ ಚಾರ್ಜ್ ಶೀಟ್ ಅಲ್ಲಿ ಒಂದು ಎನ್ಕ್ಲೋಸ್ ಮಾಡಿರ್ತಾರೆ, ಅದನ್ನ ಬಂದು ನೆಕ್ಸ್ಟ್ ಎವಿಡೆನ್ಸ್ ಕೊಡ್ಬೇಕು, ಕೊಡ್ತಾರಲ್ಲ, ಚೀಫ್ ಮಾಡ್ತಾರಲ್ಲ, ಕ್ರಾಸ್ ಮಾಡ್ತಾರಲ್ಲ, ಅವತ್ತೇ ಅದ್ರ ಫೈನಾಲಿಟಿ ಗೊತ್ತಾಗತ್ತೆ.
ಹ್ಮ್
ಅವತ್ತು ಏನ್ ನಡೀತು ಅನ್ನೋದ್ರ ಬಗ್ಗೆ ಅವ್ರು ಖಂಡಿತ ಹೇಳ್ತಾರೆ.
ಫೈನ್ ಫೈನ್. ಹಾ
164 is also not final.
ಹ್ಮ್
ಅದು ಕೂಡ ಅದೇ ಫೈನಲ್ ಅಲ್ಲ ಸರ್. ಈಗ ಎವಿಡೆನ್ಸ್ Chief ಮಾಡಿ ಚೀಫ್ ಮೇಲೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ, ಅದು final.
ಫೈನ್, ಆಗ್ಲಿ ಆಗ್ಲಿ, fine fine. I respect your argument. ನಾನು ನಾಗರಾಜ್ ಅವ್ರು ಕೇಳ್ಬಿಡ್ತೀನಿ. ನಾಗರಾಜ್ ಸರ್, ಈಗ ಈ ಪ್ರಶ್ನೆ ಬಂದಾಗ ಪೊಲೀಸರು ಇಲ್ಲಿ ಈ ಕೇಸಲ್ಲಿ ಇವರು ಯಾರು ಪೊಲೀಸರು ಅಪರಾಧಿಗಳು ಅಂತ ಕನ್ಸಿಡರ್ ಮಾಡ್ತಾರೆ, ಬರೀಬೇಕಾದ್ರೆ ಆರೋಪಿ ಅಂತ ಬರೀತಾರೆ ಇಟ್ಕೊಳ್ಳಿ. ಇವರೆಲ್ಲ ತಪ್ಪು ಮಾಡಿಬಿಟ್ಟಿದ್ದಾರೆ, ಇವರು ಪನಿಷ್ಮೆಂಟ್ ಆಗಬೇಕು ಅಂತ ಬರ್ಕೊಂಡು ಕೂತ್ಕೋತಾರೆ. ಪೊಲೀಸಲ್ಲಿ ನಾನು ಗೆಲ್ಲಬೇಕು, ನಾನು ಹಿಡ್ಕೊಂಡಿರೋ ಕೇಸು ಅಂತ ಅವ್ರ ಪ್ರತಿಷ್ಠೆಗಳಲ್ಲಿ ಬೀಳ್ತಾರ? ಇಲ್ಲ, ಈ ಕೇಸಲ್ಲಿ ಸಮಾಜದಲ್ಲಿ ಒಂದು ಬ್ಯಾಡ್ ಎಲಿಮೆಂಟು, ಒಬ್ಬ ವ್ಯಕ್ತಿಯನ್ನ ಕೊಂದು ಹಾಕಿದ್ದಾರೆ, ಇದ್ರಲ್ಲಿ ನಾನು ನ್ಯಾಯ ಗಳಿಸ್ಕೊಡ್ಬೇಕು, ಈ ಇಂಟೆನ್ಷನ್ ಪೊಲೀಸ್ ಕೆಲಸ ಮಾಡ್ತಾರ ಅಂತ.
ಇಲ್ಲ ಇಲ್ಲ
ಈಗ ಹೊಡಿತಾರೆ ಬಡಿತಾರೆ, ಸ್ಟೇಟ್ಮೆಂಟ್ ಹೇಳೋ, ಸಾಕ್ಷಿ ಹೇಳೋ, ಪ್ರೆಷರ್ ಹಾಕ್ಬಿಡ್ತಾರೆ, ಏನಿದೆಲ್ಲ ಅಂತ.
ಇಲ್ಲ, ಈಗಿನ ಕಾಲದ ಪೊಲೀಸಿಗೆ ಅದು ಗೊತ್ತಿಲ್ಲ.
ಹ್ಮ್
ನಮ್ಗೆ ಹೇಳಿದರೆ ನೀವು ನಮ್ಮ ಕಾಲದ್ದು I can understand, Narayanaswamy also can believe.
Hmm
Sir Nagaraj sir, ಇದು ಸಾರಿ, ಒಂದು ಇಂಟರ್ಫೆರೆನ್ಸ್ ಮಾಡ್ತೀನಿ.
But ಈಗಿನ ಕಾಲದಲ್ಲಿ ಈಗಿನ by and large, no excuse me, excuse me, let me,
Ramakant sir, ಒಂದೇ ನಿಮಿಷ. Nagaraj sir ಒಂದೇ ಒಂದು ಹೇಳ್ತೀನಿ.
ಹ್ಮ್
ನಾಗರಾಜ್ ಸರ್ ಕಾಲದಲ್ಲಿ ಇದ್ದಂತ ಪ್ರಾಮಾಣಿಕತೆ ಆಫೀಸರ್, ನಾಗರಾಜ್ ಸರ್ ಪ್ರಾಮಾಣಿಕರು, ನಾ ಒಪ್ಕೊಳ್ತೀನಿ.
ಹ್ಮ್
ಯಾಕಂದ್ರೆ ಅವತ್ತಿದ್ದಂತ ಪ್ರಾಮಾಣಿಕತೆ, ಬದ್ಧತೆ ಇವತ್ತಿನ ಆಫೀಸರ್ಸ್ ಇದೆ ಅನ್ನೋದಾದ್ರೆ ಖಂಡಿತ ಸುಳ್ಳು ಸರ್, ಖಂಡಿತ ಸುಳ್ಳು.
ಹ್ಮ್ ಹ್ಮ್
ಇವತ್ತು ಅಂತ ಪ್ರಾಮಾಣಿಕವಾದ ಆಫೀಸರ್ಸ್ ಗಳನ್ನ ನೀವು ಹುಡ್ಕೋಕ್ ಆಗಲ್ಲ ಸರ್.
ಹ್ಮ್
ಅವತ್ತಿನ ಕಾಲದಲ್ಲಿ ಒಳ್ಳೊಳ್ಳೆ ಆಫೀಸರ್ಸ್ ಇದ್ರು. ಅಫ್ಕೋರ್ಸ್ ನಾಗರಾಜ್ ಸರ್ ಬಗ್ಗೆ ಕೂಡ ನಾವು ಕೇಳಿದೀವಿ, ಬಹಳ ಒಳ್ಳೆ ಆಫೀಸರ್.
ಹ್ಮ್
ಆದ್ರೆ ಇವತ್ತು ಅಂತ ಪ್ರಾಮಾಣಿಕತೆ ಹುಡ್ಕೋದ ದುರ್ಬಿನಲ್ಲಿ ಹಾಕೊಂಡು ಹುಡ್ಕೋದು ನಿಮ್ಗೆ ಒಬ್ರು ಸಿಗಲ್ಲ ಸರ್.
ಫೈನ್ ಫೈನ್, ಮಾತಾಡ್ತೀನಿ ಮಾತಾಡ್ತೀನಿ.
ಸೊ ಅವ್ರಿದ್ರೆ ಅವ್ರು ಯಾರು ಸ್ಟೇಷನ್ ಅಲ್ಲಿ ಇದ್ದಾರೆ ಸರ್?
ಹಾಂ, ಓಕೆ, ಫೈನ್, ಮಾತಾಡ್ತೀನಿ.
ಇಲ್ಲ, thank you, but ನಾನು ಅದನ್ನು
ಅಷ್ಟೊಂದು ಕೇಳ್ತೀನಿ
ಹ್ಮ್
ಒಪ್ಪೋದಿಲ್ಲ. ಯಾಕಂದರೆ ಇವತ್ತು ಕೂಡ ಭಾಳ ಜನ ಪ್ರಾಮಾಣಿಕರಿದ್ದಾರೆ.
ಹ್ಮ್
ಒಳ್ಳೆ ಮನೆತನದಿಂದ ಬಂದು ಪೊಲೀಸಿಗೆ ಸೇರಿ ಕೆಲಸ ಮಾಡಿ ನಾನು ಒಂದು ಒಳ್ಳೆ ಸಮಾಜ ಸೇವೆ ಈ
ಹ್ಮ್ ಹ್ಮ್
ಸರ್.
ರೀತಿ ಮಾಡಬೇಕಂತ
ಪ್ರಾಮಾಣಿಕರು ನಮ್ಮಲ್ಲಿ
ಒಂದು ನಿಮಿಷ, ನಾನು ಒಂದು ನಿಮಿಷ ಮಾತಾಡ್ಬಿಡ್ತೀನಿ.
ಅವ್ರು
ಹೋಮ್ ಡಿಪಾರ್ಟ್ಮೆಂಟ್
ಹಾಂ,
ಹೇಳ್ದಾಗೆ, ನಾರಾಯಣಸ್ವಾಮಿ ಹೇಳ್ದಾಗೆ ಪ್ರಮಾಣ ಏನೋ
ಸ್ಟೇಷನ್ ಕೊಡ್ತಾರ
ಕಡಿಮೆ ಇರ್ಬೋದು, ಪ್ರಮಾಣದಲ್ಲಿ ಇಲ್ವೇ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಪರ್ಸೆಂಟೇಜ್ ಕಡಿಮೆ ಇರ್ಬೋದು, ಇಲ್ವೇ ಇಲ್ಲ ಅಂತ ಹೇಳೋದು ಬ್ಲಾಂಕೆಟ್ ಚೇರ್ಮನ್ ಇದು statement, that's not correct.
Okay.
ಯಾಕೆಂದರೆ ಇವತ್ತು ಅಷ್ಟೋ ಇಷ್ಟೋ ಇಲ್ಲದೇ ಇದ್ದಿದ್ರೆ ಲಾ ಆ್ಯಂಡ್ ಆರ್ಡರ್ ಹದಗೆಟ್ಟು ಹೋಗಿರೋದು ನಿಜ.
ಹ್ಮ್ ಓಕೆ. ಹ್ಮ್ ಹ್ಮ್
ಆದರೆ ನಾನು ಒಪ್ಪೋದಿಲ್ಲ ಅಮ್ಮ.
ಹ್ಮ್
ಸರ್. ನಮ್ ಕಾಲೇಜಲ್ಲಿ ನಮ್ ಲೆಕ್ಚರ್ ಒಂದ್ ಮಾತು ಹೇಳೋರು, ಎಲ್ಲ ಇರೋರೆಲ್ಲ ಕೆಟ್ಟೋರು, ಅದ್ರಲ್ಲಿ ಕಡಿಮೆ ಕೆಟ್ಟೋರ್ ಹುಡುಕ್ಬೇಕು ಅಂತ.
ಹ್ಮ್
ಹಂಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮ್ಯಾಕ್ಸಿಮಮ್ ಹಂಗೆ ಇರ್ತಾರೆ, ಅದ್ರಲ್ಲಿ ಸ್ವಲ್ಪ ಕಡಿಮೆ
ಮಾತಾಡ್ತೀನಿ ನಾನು ಸರ್, ಮಾತಾಡ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
Let us not take it personally, but ಇಲ್ಲಿ ಯಾರು
okay, ಹಾಂ,
ಯಾ ಸರ್.
ಪರ್ಸ್ನಲ್ ಆಗಿ ಮೆಜಾರಿಟಿ ತಗೊಳ್ಳೋದಿಲ್ಲ.
ಓಕೆ.
ಯಾಕೆಂದರೆ it is a risky case.
ಹಾ ಸರ್,
ಹ್ಮ್ ಹ್ಮ್ ಹ್ಮ್
ಹೇಳಿ ಕೇಳಿ ಮರ್ಡರ್ ಕೇಸು. ಮರ್ಡರ್ ಕೇಸಲ್ಲಿ ಪ್ರಾಮಾಣಿಕವಾಗಿ
ಹ್ಮ್
ಇದ್ರಲ್ಲಿ Personal ಆಗಿ ಹೆಸರು ಮಾಡ್ಬೇಕು ಅಂತಾನೆ ಮಾಡಿದ್ದಾರೆ ಸರ್.
ಗೋ ಬೈ the facts. ಇಲ್ಲ, ಏನು ಹೆಸರು ಯಾರು ತಗೊಂಡು ಏನು ಮಾಡ್ತಾರೆ ಇಲ್ಲಿ? ಒಳ್ಳೆ ಕತೆ ಆಯ್ತಲ್ಲ,
ಹ್ಮ್
ಸರ್ ಇವತ್ತು ಎಬಿಕಿರೋದ ಹೆಸರು
ಹೆಸರು ಕೊಡೋರು ಯಾರು?
ಹ್ಮ್
ಸೂಪರ್ ಕಾಪ್ಗಳಂತ ನನ್ನ ಹೆಸರು ಮಾಡಿಸ್ಕೊಬೇಕು ಅಂತಾನೆ ಕೇಸ್ ಮಾಡಿರೋದು.
ಏನ ಹೋಗ್ಲಿ, ಏನ ಅವರೇನು ಇವರು ಯಾರೋ ಆಕ್ಟರ್ ದರ್ಶನ್ ಜೊತೆ ಕಾಂಪಿಟೇಟ್ರೇನಾ, ಅಥವಾ ಅವ್ರ ಪೋಸ್ಟ್ ಇವ್ರಿಗೆ ಹೋಗ್ತಾರ, ಇವ್ರ ಪೋಸ್ಟ್ ಅವ್ರಿಗೆ ಬರ್ತಾರ?
ಇಲ್ಲ ಸರ್, ಯಾರ್ದು ಬ್ಯಾಕ್ ಗ್ರೌಂಡ್ ನಾನು ಅದಕ್ಕೆ ಸರ್ ನಾವು ಒಂದು ಯೂಸ್ ಮಾಡಿದೆ, ಪೊಲಿಟಿಕಲಿ ಮೋಟಿವೇಟೆಡ್, ಯಾರ್ದೋ ಒಬ್ಬರನ್ನ ಮೆಚ್ಚಕ್ಕೋಸ್ಕರ
ಅಲ್ಲ, ಇರಲಿ, ನೀವು ನಿಮ್ಮ ಆರ್ಗ್ಯುಮೆಂಟು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮಾಡಿರ್ಬೋದಲ್ಲ,
ನಾರಾಯಣ ಸ್ವಾಮಿಯವರ ಆರ್ಗ್ಯುಮೆಂಟು ಅವರ ಕ್ಲೈಂಟ್ಗೆ ನಿಜವಾಗೂ ಕರೆಕ್ಟೇ.
ಓಕೆ.
ಆದರೆ for the consumption of the public, let us not give a misinformation.
ಹ್ಮ್ hmm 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 ಹ್ಮ್ ಹ್ಮ್
wrong message ಅಂತ ಅಷ್ಟೇ.
Wrong message ಕೊಡೋದಾಗಲಿ ಮಿಸ್ಇನ್ಫಾರ್ಮೇಷನ್ ಕೂಡ ಕೊಡಬಾರ್ದು.
ಹ್ಮ್ ಹ್ಮ್
ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಹೇಳಬೇಕು. ಈಗ ನಾನು ಹೇಳೋದು, ಬಹುತೇಕ ಪೊಲೀಸರು ಪ್ರಾಮಾಣಿಕರಿದ್ದಾರೆ ಮತ್ತು ಅಪ್ಡೇಟೆಡ್ ಇದ್ದಾರೆ.
ಓಕೆ.
ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ they are well informed.
ಹ್ಮ್
ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ.
ಹ್ಮ್
ನಾವು ಮ್ಯಾನ್ಯುಯಲನ್ನೇ ಮಾಡಬೇಕಾಗಿತ್ತು.
ಹ್ಮ್
ಎಲ್ಲರೂ ಹೋಗಿ ಓಡಬೇಕಾದ್ರೆ ಓಡಿ ಹೋಗಿ ಹಿಡಿಬೇಕಾಗಿತ್ತು.
ಹ್ಮ್
ಇವತ್ತು ಕಾರಲ್ಲಿ ಹೋಗ್ಬೋದು, ಹೆಲಿಕಾಪ್ಟ್ರಲ್ಲಿ ಹೋಗ್ಬೋದು, ಡ್ರೋನಲ್ಲಿ ಟ್ರೇಸ್ ಮಾಡ್ಬೋದು.
ಹ್ಮ್
ನೀವು ನೋಡಿದರೆ ನಾವೆಲ್ಲ ವೀರಪ್ಪನ ಆಪರೇಷನಲ್ಲಿ ಎಷ್ಟು ಕಷ್ಟ ಬಿದ್ದಿರುತ್ತೆ ಯೋಚನೆ ಮಾಡಿದ್ರೆ, ಇದು ಇಷ್ಟೆಲ್ಲ ಇದೆ, ನಾವು ಏನು ಎಷ್ಟನ್ನು ಬೇಗ ಅತಿ ಕಡಿಮೆ ಟೈಮಲ್ಲಿ ಹಿಡಿಬೋದಾಗಿತ್ತಲ್ಲ ಅವನಿಗೆ ಅಂತ.
ಹ್ಮ್ ಹ್ಮ್
ಆದರೆ ಟೆಕ್ನಾಲಜಿ ಬಳಸ್ತಾರೆ, ಅದು ನಿಜ.
ಹ್ಮ್ ಹ್ಮ್
ನಮ್ಮ ಥರ ಲಾಠಿ ಪಿಸ್ತೂಲು ಜಾಸ್ತಿ ಬಳಸೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಎಸ್ಪೆಷಲಿ ಈ ಕೇಸಲ್ಲಿ ಅದರ ಅವಶ್ಯಕತೆಯೂ ಇಲ್ಲ.
ಓಕೆ. ಹ್ಮ್
ಯಾಕೆಂದರೆ everything is almost open up, one after the other.
hmm
ಒಳ್ಳೆ ಇದ್ರ ಟೈಪ್ ಓಪನ್ ಆಗೋಯ್ತು.
ಹ್ಮ್
ಜಿಪ್ನ ಓಪನ್ ಮಾಡಿದ್ರೆ ಹೇಗೆ ಪಟ ಪಟ ಬರ್ತದಲ್ಲ ಒಂದೊಂದು ಲಿಂಕು, ಆಗ ಆಗೋಯ್ತು.
ಈಗ ಮೀಡಿಯಾದಲ್ಲಿ ಈಗ sir Nagaraj sir, ಮೀಡಿಯಾದಲ್ಲಿ ಈಗ General perception ಏನಿದೆ ಅಂದ್ರೆ, ಮೀಡಿಯಾ ಜಾಸ್ತಿ ತಗೊಂಡ್ಬಿಟ್ರು ಈ ಕೇಸ್ನ, ಮೀಡಿಯಾದಲ್ಲಿ ಜಾಸ್ತಿ ಬಂದ್ಬಿಟ್ರು, ಜಾಸ್ತಿ ಬರೆದ್ರು, ಜಾಸ್ತಿ ಓದ್ಬಿಟ್ರು, ಜಾಸ್ತಿ ಹೇಳ್ಬಿಟ್ರು ಅನ್ನೋ ಕಾರಣಕ್ಕೆ ಪೊಲೀಸರಿಗೆ ಒಂಥರ ಹುಮ್ಮಸ್ ಬಂದ್ಬಿಡ್ತು, ಹುರುಪ್ ಬಂದ್ಬಿಡ್ತು.
Media also helped, media also. ಈಗ ಸಿ
ಅವ್ರು ಇನ್ನೂ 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 ಮಾಡ್ಕೊಂಡು ಹೊರಟೋಗ್ಬಿಟ್ರು.
ನೋಡಿ, ರೀಸೆಂಟಾಗಿ ರಮಾಕಾಂತ್ ಆಯಿತು, ರಮಾಕಾಂತ್ ನೋಡಿ, ಒಂದು ಸೀರಿಯಸ್ ಮರ್ಡರ್ ಆಯಿತು ಎಲ್ಲಿ?
ಇದರಲ್ಲಿ ಮೀಡಿಯಾದಲ್ಲಿ 3 ಜನ ಬರದೇ ಇದ್ರೆ ಈ ಕೇಸ್ ಒಂದು ಕೇಸೇ ಅಲ್ಲ ಅಂದ್ರು. ಹ್ಮ್ ಹ್ಮ್
ಅಮೇರಿಕಾದಲ್ಲಿ ಕಿರ್ಕ್ ಮರ್ಡರ್ ಆದಾಗ ಎಷ್ಟೊಂದು ಮಾಧ್ಯಮಗಳು ಆಲ್ ಓವರ್ the world ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಥ್ರೆಡ್ ಬೇರ್, even media briefing also that was done threadbare, ಎಲ್ಲೂ ಮುಚ್ಚಿಡಲಿಲ್ಲ, ಏನು ಅಂಶನೂ ಮುಚ್ಚಿಡಲಿಲ್ಲ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್
ಇಲ್ಲಿ ಕೂಡ ಅದೇ ರೀತಿ ಆಯಿತು.
ಹ್ಮ್
ಆದರೆ ಅದೆಲ್ಲ ಸುಳ್ಳೇನಾ?
ಹ್ಮ್
ಸಿ, ನಾನು ಒಂದು ಪದೇ ಪದೇ ಹೇಳ್ತಾ ಇದ್ದೆ, ರವಿ ಕಾಣೋದನ್ನ ಕವಿ ಕಂಡ ಅಂತೆ, ಕವಿನೂ ಕಾಣೋದನ್ನ ನಮ್ಮ ರಿಪೋರ್ಟರ್ ಕಾಣ್ತಾನಂತೆ.
ಹ್ಮ್ ಹ್ಮ್ ಓಕೆ
ಅದಕ್ಕೆ ನಾನು media, I believe the media.
Okay.
Lot of investigative journalist ಅವ್ರು ಎಷ್ಟೊಂದು ಕಷ್ಟ ಬಿದ್ದು ಹೋಗಿ ಒಂದು ಮಾಹಿತಿ ತಗೊಂಡು ಪಾಪ ಜನರಿಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತಾರೆ.
ಡೇಟಾ ತೆಗೆದಿರ್ತೀವಿ.
ಪ್ರಿಂಟ್ ಇರ್ಬೋದು, ಅವತ್ತು ಇವತ್ತು ಏನು ವಿಜುವಲ್ ಮೀಡಿಯಾ ಇರ್ಬೋದು.
ಹ್ಮ್
ಅದರಿಂದ it is all for the good of the public.
Okay.
ಆ ಒಂದು ಇಂಟ್ರೆಸ್ಟ್ ಯಾರು ಪಬ್ಲಿಕ್ ಮೈಂಡನ್ನು ಸ್ಪಾಯಿಲ್ ಮಾಡಬೇಕು ಅಥವಾ ಅವ್ರನ್ನ.
ಅಕಸ್ಮಾತ್ ಈ ಕೇಸಲ್ಲಿ ದರ್ಶನ್ ವಾಕ್ ಫ್ರೀ ಆದ್ರೆ, ರೇಣುಕಾಸ್ವಾಮಿನ ದರ್ಶನ್ ಸಾಯಿಸ್ತಿಲ್ಲ, ಪೊಲೀಸರು ಫೇಲ್ ಆದ್ರೆ ಇದರಲ್ಲಿ ಪ್ರೂವ್ ಮಾಡುವಲ್ಲಿ ಅಂತ ಅರ್ಥ ಮಾಡ್ಕೋಬೇಕು ನಾವು.
ನಾನು ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಕಾಯಮಾಗಿ ಅವರಿಗೆ ಶಿಕ್ಷೆ ಆಗುತ್ತೆ. ಕಾರಣ it was so clinching, it is so clinching. ಯಾಕೆ ನಾನು ಒಂದು ಬರೀ 4 ಮೂಳೆ ಇಟ್ಕೊಂಡು ಒಂದು ಕನ್ವಿಕ್ಷನ್ ತಗೊಂಡವನು, ಅದು ವೆರಿ ಪವರ್ಫುಲ್ ಅಕ್ಯೂಸರ್ಗೆ.
ಹ್ಮ್ ಹ್ಮ್
ಇಲ್ಲಿ ಎಂಟೈರ್ ಬಾಡಿ ಸಿಕ್ಕಿದೆ ಅದರಲ್ಲಿ ಏನು not even a single part is missing, maybe some flesh ಅದು ಇದು ಅಂತ ಸ್ವಲ್ಪ ತಿಕ್ಕಿ ನಾಯಿಗಳು ಕಿತ್ಕೊಂಡು ತಿಂದಿರ್ಬೋದು ವಿನ, otherwise it is identifiable and relatives identify ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್ okay. ಹ್ಮ್
And genetically also proved that it is belongs to so and so so and so ಎಲ್ಲ ಮಾಡಿದ್ದಾರೆ.
ಹ್ಮ್ ಓಕೆ.
ಯಾಕಂದರೆ ಸ್ವಲ್ಪ ಡಿಕಂಪೋಸಿಷನ್ ಅದು ಇದಾದ್ದರಿಂದ ಸ್ವಲ್ಪ ಬ್ಲೋ ಅಪ್ ಆಗಿತ್ತು, ಅದನ್ನ ನಾಳೆ ಡಿಸ್ಪ್ಯೂಟ್ ಮಾಡ್ಬಂತ ಎಲ್ಲ ಮಾಡಿದೆ. All aspect have been covered.
Okay.
And ಸ್ಪಾಟಲ್ಲಿ bleeding, blood stains ಎಲ್ಲ ಸಿಕ್ಕಿದೆ.
ಹ್ಮ್
ಆ ಬ್ಲಡ್ ಸ್ಟೈನ್ಸ್ ಹೇಗೆ ಬರ್ತದೆ, ಯಾರ್ದು, ಆ DNA ಎಲ್ಲ ಪ್ರೂವ್ ಮಾಡಿದರೆ ನಾಳೆ ಅಲ್ಲಿ ಯಾಕೆ ಬರ್ತದೆ, ಆ ಗ್ಯಾರೇಜಲ್ಲಿ ಅವನ ಬ್ಲಡ್ ಸ್ಟೈನ್ಸ್ ಯಾಕೆ ಬರ್ತದೆ, ಅಲ್ಲಿಂದ ಈ ಬಾಡಿ ಯಾಕೆ ಇಲ್ಲಿ ಬರ್ತದೆ?
ಹ್ಮ್ ಓಕೆ. ಹ್ಮ್ ಓಕೆ. ಹ್ಮ್
If you are so honest, ನಾನು ಒಬ್ಬ ಇನ್ನೋಸೆಂಟ್ ಆಗಿದ್ರೆ ನಾನೇನು ಮಾಡ್ತಿದ್ದೆ, ಆ ಒಂದು ಇದನ್ನು ಈ ಥರ ಪ್ರಶ್ನೆ ಮಾಡ್ತಾ ಇರೋವಾಗ ಒಂದು ಏಟು ಹೊಡೆದೆ ಕಪಾಳಕ್ಕೆ, ಬಿದ್ದೋಗ್ಬಿಟ್ಟ ಸತ್ತೋಗ್ಬಿಟ್ಟ ಅಂತ ಹೇಳ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
That is not a this thing. Grave and sudden provocation ಬರ್ತದೆ, ಅದು ಎಂಥ ಕೋಪದಲ್ಲಿ ಒಂದು ಏಟು ಹೊಡೆದ್ರೆ ಅವನು ಮೊದಲೇ ವೀಕಿದ್ದ ಸತ್ತೋಗ್ಬಿಟ್ಟ ಅಂತ ಒಂದು ಸಾರ್ಟ್ ಆಫ್ ಲೀನಿಯನ್ಸಿ ಬರೋದು.
Okay, fine.
ಅದನ್ನು ತಗೊಂಡೋಗಿ ಡಿಸ್ಟ್ರಾಯ್ ಮಾಡೋಕ್ಕೆ ನೋಡ್ತಾರಲ್ಲ, ಯಾಕೆ ಮಾಡಿದ್ರು?
ಹ್ಮ್ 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 ಫೈನ್.